ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ತೂಡಿಸಿದರೆಲ್ಲರನ್ನು ಮನುಜ ಕುವಲವನ್ನು ಪಾವನಗೊಳಿಸಿದ ಪರಮಾತ್ಮನು. ರಜನಿಯ ರಜ ತೆಗೆದು ಹೊಂಬೆಳಕ ಮೂಡಿಸಿದ ಜಗಜ್ಯೋತಿ ಬಸವಂಗೆ ಶಿರಬಾಗಿ ನಮಿಸುವ, ಜಗಜ್ಯೋತಿ ಬಸವಂಗೆ ಶಿರಬಾಗಿ ನಮಿಸುವ. ಎಲ್ಲರಿಗೂ ಶ್ರೀ ಬಸವೇಶ್ವರರ ಜಯಂತಿಯ ಶುಭಾಶಯಗಳು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದ ಸಹಯೋಗದೊಂದಿಗೆ ನಡೀತಾ ಇರುವಂತಹ ಈ ಸುಂದರ ಕಾರ್ಯಕ್ರಮ ಬಸವ ಜಯಂತಿ ಕಾರ್ಯಕ್ರಮ.
ನಲ್ಲಿ ಮಿಕ್ಕ ಪ್ರಸಾದವ ಕಾಯ್ದವನೇ ವೈದವನೇ ನೀ ಕೃಪೆ ತೋ. ಓಂ ಗುರು ಬಸವಲಿಂಗಾಯ.
ಹೆಮ್ಮೆಯ ಶಾಸಕರಿಂದ ಪ್ರತಿಭಾ ಪುರಸ್ಕಾರ. ನಡೆದ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದವರು ಈ ಮಕ್ಕಳು. 2000. ಅಭಿನಂದನೆಗಳು. ಶಾಸಕರಿಂದ ಲ್ಯಾಪ್ಟಾಪ್ ಅನ್ನು ಪಡೆದಿದ್ದಾಳೆ ಲಕ್ಷ್ಮಿ ಡಾಟರ್ ಆಫ್ ಸ್ವಾಮಿ, ಹಾಗೆ ಮಮತಾ ಡಾಟರ್ ಆಫ್ ಮಲ್ಲೇಶ್, ಪುಣ್ಯಶ್ರೀ ಅವರ ತಾಯಿ ಪಡ್ಕೊಳ್ತಾ ಇದ್ದಾರೆ. Punyashree daughter of Marinanjappa HS, GHS Horalawadi 596 ನೀಡಿದ್ದಾರೆ. ಎಲ್ಲ ಮಕ್ಕಳಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಗಾಂಧಿಯ ತತ್ವದ ಬಗ್ಗೆ ಮಾತಾಡ್ದಂಗೆ ಬಹುತೇಕ ಮಹಾನ್ ಚೇತನಗಳು, ಯಾರನ್ನು ಮಹಾನ್ ಚೇತನಗಳು ಅಂತ ಗುರುತಿಸ್ತೀವೋ ಅವರ ಎಲ್ಲರ ಆಲೋಚನೆಗಳು, ಎಲ್ಲರ ಆಶಯಗಳು ಬಡವರ ಉದ್ಧಾರ, ಶೋಷಿತರ ಏಳಿಗೆ, ಶೋಷಿತರನ್ನ ಮೇಲೆತ್ತಬೇಕು ಅಂತಕ್ಕಂಥ ಸದುದ್ದೇಶ. ಅದೇ ರೀತಿ 12ನೇ ಶತಮಾನದಲ್ಲಿ ಇವತ್ತು ನಾವು ಯಾವ ಉದ್ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಅಂಬೇಡ್ಕರ್ ನೀಡಿದಂಥ ಸಂವಿಧಾನದ ಅಡಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಆ ಚಿಂತನೆಗಳನ್ನು 12ನೇ ಶತಮಾನದಲ್ಲೇ ಜಗಜ್ಯೋತಿ ಬಸವೇಶ್ವರರು ತಮ್ಮ ವಚನ ಸಂವಿಧಾನದ ಮುಖಾಂತರ ಅವರು ಹೇಳಿದರು. ಈ ಜಗತ್ತಿನಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಮೊಟ್ಟ ಮೊದಲು ತಲೆ ಧ್ವನಿ ಎತ್ತಿದಂಥವ್ರು ಅಂದರೆ ಗೌತಮ ಬುದ್ಧ.
ನಂತರ 12ನೇ ಶತಮಾನದ ಬಸವಣ್ಣವರು, ಆನಂತರ ಗಾಂಧೀಜಿಯವರು, ಈ ಎಲ್ಲರ ಆಲೋಚನೆಗಳಿಗೂ ಒಂದು ಸಾಂವಿಧಾನಿಕ ಚೌಕಟ್ಟನ್ನು ಕೊಟ್ಟಂಥವ್ರು, ಕಾನೂನಿನ ಚೌಕಟ್ಟನ್ನು ಕೊಟ್ಟಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೃಷ್ಟಿಯಿಂದ ಬಂಧುಗಳೇ, ನಾನು ಬಸವಣ್ಣನವರ ಜೀವನ ಚಿತ್ರವನ್ನು ಸಂಕ್ಷಿಪ್ತವಾಗಿ, ಏಕೆಂದರೆ ಈಗಾಗಲೇ ಸಮಯ ಆಗಿರೋದ್ರಿಂದ ಸಂಕ್ಷಿಪ್ತವಾಗಿ ಹೇಳಿ ಅವರ ತತ್ವಗಳ ಕಡೆಗೆ ನಾನು ಕೆಲವು ವಿಚಾರಗಳನ್ನ ಮಂಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಕ್ರಿಸ್ತ ಶಕ 1134, ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆ. ತಾಯಿ ಮಾದಲಾಂಬಿಕೆ, ಇವರ ತಂದೆ ಮಾದರಸ, ಅವರ ಪತ್ನಿ ಗಂಗಾಂಬಿಕೆ ಮತ್ತು ನೀಲಾಂಬಿಕೆ. ಅವರ ಪ್ರಸಿದ್ಧ ತತ್ವ, ಅವರಲ್ಲ, ಇದು ಆಡಳಿತ ಭವನ, ಇದು ಪವಿತ್ರವಾದ ಕ್ಷೇತ್ರ. ಬಹುತೇಕ ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ಬೇಕಾದ್ರೆ ದೇವಸ್ಥಾನಕ್ಕಲ್ಲ, ಇಂಥ ಪವಿತ್ರ ಕ್ಷೇತ್ರಗಳಿಗೂ ಕೈ ಮುಗದೇ ಬರಬೇಕು. ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂತಕ್ಕಂಥ ತತ್ವವನ್ನು ಜಗತ್ತಿಗೆ ಕೊಟ್ಟಂಥವ್ರು. ಇವರ ಅಂಕಿತ, ವಚನಗಳ ಅಂಕಿತ ಕೂಡಲ ಸಂಗಮ ದೇವ. ಎಲ್ಲಕ್ಕಿಂತ ಮಿಗಿಲಾಗಿ ಇವರಿಗೆ ಭಕ್ತಿ ಭಂಡಾರಿ ಬಸವಣ್ಣ, ಜಗಜ್ಯೋತಿ ಬಸವಣ್ಣ, ಅಮರಜ್ಯೋತಿ ಬಸವಣ್ಣ, ಮಹಾನ್ ಮಾನವತಾವಾದಿ ಬಸವಣ್ಣ. ಇತ್ತೀಚೆಗೆ ನಮ್ಮ ಕರ್ನಾಟಕ ಘನ ಸರ್ಕಾರ ಅವರ ಸೇವೆಯನ್ನು ಗೌರವಿಸಿ ಇತ್ತೀಚಿನ ಕಳೆದ ವರ್ಷ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಒಂದು ಮಹತ್ವವಾದ ಗೌರವವನ್ನು ಸರ್ಕಾರ ಸಲ್ಲಿಸ್ತು ಬಸವಣ್ಣವ್ರಿಗೆ. ಈ ರೀತಿ ಎಲ್ಲ ಗೌರವಕ್ಕೂ ಪಾತ್ರರಾಗಿರ್ತಕ್ಕಂಥವ್ರು ಜಗಜ್ಯೋತಿ ಬಸವಣ್ಣವರು. ಇವರನ್ನ ವಿದ್ವಾಂಸರು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಶ್ರೇಷ್ಠ ಸಮಾಜ ಸುಧಾರಕರು ಅಂತ ಗುರುತಿಸ್ತಕ್ಕಂಥದ್ದು ಉಂಟು. ವಿಶ್ವದ ಮೊಟ್ಟ ಮೊದಲ ಸಂಸತ್ತನ್ನು, ಪಾರ್ಲಿಮೆಂಟನ್ನು ಅನುಭವ ಮಂಟಪದ ರೂಪದಲ್ಲಿ ಸ್ಥಾಪಿಸಿದ ಅನುಭಾವಿ ಬಸವಣ್ಣವರು. ಜನರನ್ನು ದುಡಿದು ಬದುಕುವ ಶ್ರಮ ಸಂಸ್ಕೃತಿ, ದುಡಿದು ಬದುಕುವ ಪಥದಲ್ಲಿ ಮುನ್ನಡೆಸಿದ ಮಹಾತ್ಮ. ಸುಮಾರು 500ಕ್ಕೂ ಹೆಚ್ಚು ವಚನಗಳ ನಿರ್ಮಾತೃ ಬಸವಣ್ಣರು. ಒಂದೊಂದು ವಚನವೂ, ಬಸವಣ್ಣವರ ಒಂದೊಂದು ವಚನವೂ ಸಹ ಒಂದೊಂದು ನೀತಿ ನಿಯಮವನ್ನು ಹೇಳ್ತಕ್ಕಂಥದ್ದು.
ಸಿದ್ಧಾಂತಗಳನ್ನು ನಾವು ಯಾವತ್ತು ಅಳವಡಿಸ್ಕೊಂಡು ಅವರ ಹಾದಿಯಲ್ಲಿ ನಾವು ಸಾಕ್ತೇವೋ ದಿನನಿತ್ಯ ಅವ್ರಿಗೆ ಸ್ಮರಣೆಯನ್ನು ಮಾಡ್ದಂಗೆ ಆಗ್ತದೆ ಅಂತ ನಾನಾರು ಕೂಡ ಭಾವಿಸ್ತೇನೆ. ಗೌರವಾನ್ವಿತ ಮುಖ್ಯ ಭಾಷಣಕಾರರು ಎರಡು ವಿಚಾರದ ಬಗ್ಗೆ ಮಾತನಾಡಿದ್ರು. ಪೂಜ್ಯ ಬಸವಣ್ಣನವರು ನಮಗೆ ತಿಳಿಸ್ಕೊಟ್ಟಂಥ ಬಹುಮುಖ್ಯವಾದಂಥ ಎರಡು ವಿಚಾರ.
ಕಾಯಕ ಮತ್ತು ದಾಸೋಹ, ಕಾಯಕವೇ ಕೈಲಾಸ ಎಂಬ ಪಥದಲ್ಲಿ ಎಲ್ಲರೂ ಕೂಡ ಸಾಗಬೇಕು ಅನ್ನೋದನ್ನು ಅವರು ಈ ವಿಶ್ವಕ್ಕೆ ಸಾರಂಥದ್ದು. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗ್ತದೆ. ನಾವು ಮಾಡುವಂತಹ ಕೆಲಸ, ನಾವು ಮಾಡುವಂತಹ ಸೇವೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ಅವತ್ತಿನ ದಿವಸ ನಾವು ನಿಜವಾದ ಗೌರವವನ್ನು, ನಿಜವಾದ ಸ್ಮರಣೆಯನ್ನು ಮಾಡ್ದಂಗೆ ಆಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಅದೇ ರೀತಿ ದಾಸೋಹ, ಏನನ್ನು ಕೂಡ ಬಯಸದೆ ಅನ್ಡಿಸ್ಪ್ಯೂಟೆಡ್ ಆಗಿ, ಅನ್ಕಂಡೀಷ್ನಲ್ ಆಗಿ ನಾವು ಯಾವತ್ತು ಸೇವೆಯನ್ನು ಮಾಡ್ತೀವೋ, ದಾನವನ್ನು ಮಾಡ್ತೀವೋ ಆಗ ಮಾತ್ರ ನಾವೆಲ್ಲರೂ ಕೂಡ ಬಸವಣ್ಣವರ ಹಾದಿಲಿ ಸಾಗ್ದಂಗೆ ಆಗ್ತದೆ. ಎರಡು ಕೂಡ ಬಹಳ ಪ್ರಮುಖವಾದಂಥ ವಿಚಾರ. ಈಗಿರುವಂತಹ ಪರಿಸ್ಥಿತಿಯಲ್ಲಿ, ಈಗ ಇರುವಂತಹ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಈ ಎರಡು ವಿಚಾರವನ್ನು ಈಗಿನ ಪ್ರಸ್ತುತ ನಮ್ಮ ಮುಂದೆ ಇರುವಂತಹ ವಾತಾವರಣದಲ್ಲಿ ನಾವು ಮೈಗೂಡಿಸ್ಕೊಂಡು, ಅಳವಡಿಸ್ಕೊಂಡು ಈ ಮಾರ್ಗದಲ್ಲಿ ನಾವು ಸಾಗಬೇಕಾಗ್ತದೆ. ಅದೇ ರೀತಿ ಅನುಭವ ಮಂಟಪದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇಡೀ ವಿಶ್ವದಲ್ಲೇ ಮೊದಲನೇ ಸ್ಪಿರಿಚುವಲ್ ಪಾರ್ಲಿಮೆಂಟ್ ಅಂತ ನಾವು ಏನು ಹೇಳ್ತೇವೆ, ಎಲ್ಲ ಸಮಾಜದ ಚಿಂತಕರನ್ನು, ಹಿರಿಯರನ್ನು ಸಮಾನತೆಯ ವೇದಿಕೆಯಲ್ಲಿ ಒಂದು ಸಮಾನತೆಯ ವೇದಿಕೆಯನ್ನು ಅವ್ರಿಗೆ ನೀಡಿ ಸಮಾಜವನ್ನು ಯಾವ ರೀತಿ ಸುಧಾರಣೆಯನ್ನು ಮಾಡ್ಬೋದು, ಸಮಾಜವನ್ನು ಯಾವ ರೀತಿ ಒಳ್ಳೆ ದಿಕ್ಕಿನಲ್ಲಿ ಕರೆದೊಯ್ಬೋದು ಅನ್ನೋದ್ರ ಬಗ್ಗೆ ಬಸವಣ್ಣವರು ಚಿಂತನೆಯನ್ನು ಮಾಡಿ ವಿಶ್ವದ ಅನುಭವ ಮಂಟಪವನ್ನು ಅವರು ಸ್ಥಾಪನೆಯನ್ನು ಮಾಡಿದ್ದನ್ನು ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಇವತ್ತಿನ ದಿವಸ ನಾನು ಕೂಡ ಈ ಕ್ಷೇತ್ರದಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಇವತ್ತು ಆಯ್ಕೆಯಾಗಿದ್ದೇನೆ. ನಾವೆಲ್ಲರೂ ಕೂಡ ಈ ರಾಜ್ಯದಲ್ಲಿ ಹಲವಾರು ಜನ ಯುವಕರು ಇವತ್ತು ಆಯ್ಕೆಯಾಗಿದ್ದೇವೆ. ನಮ್ಮ ಮುಂದೆ ಒಂದು ದೊಡ್ಡ ಜವಾಬ್ದಾರಿ, ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ. ಎಲ್ಲರನ್ನೂ ಕೂಡ, ಎಲ್ಲ ಜನತೆಯನ್ನು ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವರ ಕಷ್ಟವನ್ನು ಕೇಳುವಂಥ ಕೆಲಸ ಆಗಬೇಕು. ಅವರ ಸೇವೆನ ನಿಸ್ವಾರ್ಥವಾಗಿ ನಾವು ಮಾಡಬೇಕು. ಪ್ರಾಮಾಣಿಕತೆಯಿಂದ ನಮ್ಮ ಕೆಲಸವನ್ನು ನಾವು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಕೆಲಸವನ್ನು ಮಾಡ್ತಾ ಇದ್ದೇವೆ.